ಕಿಸೆ ಒಳಗ ಖರ್ಚು ಎಷ್ಟು ಮುಖ್ಯನೋ ಮನೆ ಮುಂದೆ ಮ್ಯಾಟ್ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ರಾಂಬೋ ಗಾರ್ಮೆಂಟ್ ಅಲ್ಲಿ 22 ರೂಪಾಯಿ ಒಳಗ ಮ್ಯಾಟ್ ಸಿಗ್ತದೆ. 22 ರೂಪಾಯಿ ಹಿಡ್ಕೊಂಡು 420 ರೂಪಾಯಿ ತನಕ ಮ್ಯಾಟ್ ಅನ್ನ ಇಲ್ಲಿ ಕೊಡ್ತಾ ಇದಾರೆ. ಡಬಲ್ ಧಮಾಕಣ ಅಂತ ಹೇಳಿ ಹೇಳ್ಬೋದು. ಇಲ್ಲಿ ನಿಮಗೆ ಒಂದೊಂದನಾಗಿ ತೋರಿಸ್ತಾ ಹೋಗ್ತೀನಿ. 22 ರೂಪಾಯಿದಾಗ ಖರ್ಚೀಫ್ ಸದ್ಯಕ್ಕ ಸಿಗಂಗಿಲ್ಲ ನಿಮಗ. ಇಲ್ಲಿ ಈ ಒಂದು ರಾಂಬೋ ಗಾರ್ಮೆಂಟ್ ಅಲ್ಲಿ ಇಲ್ಲಿ ನೋಡ್ಬೋದು, ಕೇವಲ 22 ರೂಪಾಯಿದಾಗ ಮ್ಯಾಟ್ ಸಿಗುವಂತ ವ್ಯವಸ್ಥೆ ಇದೆ. ಹಾಗೆ ಇಲ್ಲೆಲ್ಲ ಒಂದೊಂದನಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಚಲೋ ಪಕ್ಕಿ ಬೇಕಪ್ಪ ನಮಗ, 170 ರೂಪಾಯಿ ರೇಟ್ ಐತಿ, 220 ರೂಪಾಯಿ ರೇಟ್ ಐತಿ. ಜೊತೆಗೆ ಇದನ್ನ 170 ರೂಪಾಯಿದಾಗ ನಿಮ್ಗೆ ಕೊಡ್ತಾ ಇದಾರೆ. ಬಹಳ ವಿಶೇಷವಾದಂತ ಮ್ಯಾಟ್ಗಳು ಇದಾವ, ಅತಿ ಹೆಚ್ಚು ಡಿಸೈನ್ಗಳು ಇದಾವೆ ಇಲ್ಲಿ. ಸಂಪೂರ್ಣವಾಗಿ ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ರಿ, ದೊಡ್ಡ ಸೈಜ್ ಮ್ಯಾಟ MRP 49, ಈಗ ರೇಟ್ ಐತಿ 35 ರೂಪಾಯಿ ಈ ಮ್ಯಾಟ್ ಅನ್ನ ಕೊಡ್ತಾ ಇದಾರೆ. ಸೂಪರ್ ಆಗೈತಿ. ಜೊತೆಗೆ ಇಲ್ಲಿ ಇನ್ನಷ್ಟು ಡಿಸೈನ್ಗಳು ಇದಾವ. 60 ರೂಪಾಯಿ ರೇಟ್ ಐತಿ, ಇದನ್ನ 40 ರೂಪಾಯಿದಾಗ ಇದ ನಿಮ್ಗೆ ಸಿಗ್ತದ. ಜೊತೆಗೆ ಇಲ್ಲಿ ನೋಡ್ಬೋದು, ಇದು MRP rate ಐತಿ 250 ರೂಪಾಯಿ, ನಿಮ್ಗೆ 185 ರೂಪಾಯಿದಾಗ ಈ ಮ್ಯಾಟ್ ಸಿಗ್ತದ. ಬಹಳ ವಿಶೇಷವಾದಂತ ಡಿಸೈನ್ ಇದೆ, ಬಹಳ ಸ್ಮೂತ್ ಆಗಿದೆ, ಇಲ್ಲಿ ನೋಡ್ಬೋದು. ಅದಾದ್ಮೇಲೆ ನಿಮಗೆ ಇಲ್ಲಿ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಅಲ್ಟ್ರಾ ಮಾಡಲ್ ಇದು ರೈನ್ಬೋ, ಇದು ವಿಶೇಷವಾಗಿ 140 ರೂಪಾಯಿ ರೇಟ್ ಐತಿ, 99 ರೂಪಾಯಿದಾಗ ಇದು ನಿಮ್ಗೆ ಸಿಗುತ್ತದೆ. ಜೊತೆಗೆ ಇಲ್ಲಿ ಕೂಡ ಇದೆ, ರೇಟ್ ಐತಿ 140, 100 ರೂಪಾಯಿದಾಗ ನಿಮ್ಗೆ ಇದೆ ಸಿಗ್ತದ. ನೋಡ್ಬೋದು. ಹುಲ್ಲಿನ ಮ್ಯಾಟ್ 110 ರೂಪಾಯಿ ರೇಟ್ ಐತಿ, ನಿಮಗೆ 75 ರೂಪಾಯಿದಾಗ ಇದ ಮ್ಯಾಟ್ ನಿಮ್ಗೆ ಸಿಗ್ತದ. ಮಯೂರು ಸ್ಪೆಷಲ್ ಇದು ಮ್ಯಾಟ್ ಅದ, 160 ರೂಪಾಯಿ ರೇಟ್ ಐತಿ, 115 ರೂಪಾಯಿದಾಗ ಇದು ಸಿಗ್ತದ. Welcome mat ಇಲ್ಲಿ ನೋಡ್ಬೋದು, welcome mat rate ಅದ 189, 189 ರೂಪಾಯಿ. ಇದು ಕೇವಲ 149 ರೂಪಾಯಿದಾಗ ದೊಡ್ಡ ಸೈಜ್ ಮ್ಯಾಟ್ ಸಿಗ್ತದ. ಇಲ್ಲಿ ನೋಡ್ಬೋದು, ಪ್ಲೇನ್ ಮ್ಯಾಟ್ ರೇಟ್ ಐತಿ 139, ಇದು 99 ರೂಪಾಯಿದಾಗ ಪ್ಲೇನ್ ಮ್ಯಾಟ್ ಸಿಗ್ತದ. ಜೊತೆಗೆ welcome mat 140 ರೂಪಾಯಿ, ಇದು 98 ರೂಪಾಯಿ ಸಿಗ್ತದ. ಮಳೆಗಾಲದ ವಿಶೇಷವಾದಂತ ಮ್ಯಾಟ್ಗಳಿದಾವೆ ಇಲ್ಲೆಲ್ಲ. ಇದು ಕೂಡ ನಿಮ್ಗೆ welcome mat 189 ಐತಿ, 140 ರೂಪಾಯಿದ ಮ್ಯಾಟ್ ಸಿಗ್ತದ. ಹಾಗೆ ಇಲ್ಲಿ ನೋಡೋಣ, ಅತಿ ಕಡಿಮೆ ಬೆಲೆಯ ಮ್ಯಾಟ್ ಇಲ್ಲಿ ನೋಡ್ಬೋದು. MRP 50 ರೂಪಾಯಿ ಐತಿ, 35 ರೂಪಾಯಿದಾಗ ಈ ಮ್ಯಾಟ್ ಸಿಗ್ತದ. ಸ್ಪೆಷಲ್ ಆಗಿ ಜಿಲೇಬಿ ಮ್ಯಾಟ್ 49 ರೂಪಾಯಿ ನಿಮಗೆ ರೇಟ್ ಐತಿ, 30 ರೂಪಾಯಿ ನಿಮಗೆ ಜಿಲೇಬಿ ಮ್ಯಾಟ್ ಸಿಗ್ತದ. ಜೊತೆಗೆ ದೊಡ್ಡ ಸೈಜ್ ಬೇಕಪ್ಪ ನಮಗ, ಮನ್ಯಾಗ ದೊಡ್ಡ ಮನೆ ಐತಿ, ದೊಡ್ಡ ಸೈಜ್ ಬೇಕು ಅನ್ನೋರ 569 ರೂಪಾಯಿ ಐತಿ ಮ್ಯಾಟ, ನಿಮಗೆ 420 ರೂಪಾಯಿದಾಗ ಈ ಮ್ಯಾಟ್ ಸಿಗ್ತದ. ಜೊತೆಗೆ ನಿಮಗೆ ಬಹಳಷ್ಟು ಕಲರು ಡಿಸೈನ್ಗಳು ಸಿಗ್ತಾವ. ವಿಶೇಷವಾಗಿ ಮಳೆಗಾಲದಲ್ಲಿ ನಿಮಗೆ ಔಟ್ಸೈಡ್ ಅಂದ್ರೆ ಹೊರಗಡೆ ಹಾಕ್ಲಿಕ್ಕೆ ಮ್ಯಾಟು ಪ್ಲಾಸ್ಟಿಕ್ ಮ್ಯಾಟ್ ಇದೆ. ಇದು MRP 179 ಇದೆ. ನಿಮಗೆ 129 ರೂಪಾಯಿಗೆ ಈ ಮ್ಯಾಟ್ ಸಿಗ್ತದೆ. ಜೊತೆಗೆ ಇಲ್ಲೊಂದಿದೆ, ಇದು ನಿಮಗೆ ಟಾಯ್ಲೆಟ್ ರೂಮ್ ಮತ್ತು ಬಾತ್ರೂಮ್ ಸ್ಪೆಷಲ್ ಆಗಿ ಇದು ನಿಮಗೆ ದೊರೆಯುತ್ತೆ. 209 ಅಂದ್ರೆ 209 ರೂಪಾಯಿ ರೇಟ್ ಐತಿ. ನಿಮಗೆ 149, 149 ರೂಪಾಯಿ ಇದು ಸಿಗ್ತದ. ಬ್ಲಾಂಕೆಟ್ ಸೆಕ್ಷನ್ಗೆ ನಾವು ಹೋಗೋಣ. ಇಲ್ಲಿ ನೋಡ್ಬೋದು, MRP 409 ಇದೆ. ರೇಟ್ ಬಂದ್ಬಿಟ್ಟು ನಿಮಗೆ 300 ರೂಪಾಯಲ್ಲಿ ಸಿಗುತ್ತೆ. ಸೈಜ್ ತೋರಿಸ್ತಾ ಹೋಗ್ತೀನಿ ನಿಮಗೆ. ಇದು ಬಿಗ್ ಸೈಜ್ ಇದೆ, ನೋಡ್ಬೋದು. ಬಿಗ್ ಸೈಜ್ ನ ಬ್ಲಾಂಕೆಟ್ ಇದಾಗಿದೆ. ಜೊತೆಗೆ ನಿಮಗೆ ಸಾಕಷ್ಟು ಕಲರ್ಸ್ ಕೂಡ ಇಲ್ಲಿ ಕಾಣಿಸ್ತಾ ಇದಾವೆ. ಬ್ಲಾಂಕೆಟ್ ಒಳಗ, ಸಿಂಗಲ್ ಬ್ಲಾಂಕೆಟ್ ಒಳಗ ಸ್ಪೆಷಲ್ ಆಫರ್ ಐತಿ ನೋಡ್ರಿ ಇದ. ಇಲ್ಲಿ ನಿಮಗೆ ತೋರಿಸ್ತಾ ಇದೀನಿ. ಸಿಂಗಲ್ ಬ್ಲಾಂಕೆಟ್ ವಿಶೇಷ ಆಫರ್ ಐತ್ರಿ. ಇದು ಒಂದ ತಗೊಂಡ್ರೆ MRP 489 ಐತಿ. ಅದನ್ನ ನಿಮ್ಗೆ ಡಿಸ್ಕೌಂಟ್ ಹೋಗಿ 350 ರೂಪಾಯಿ ಸಿಗ್ತೈತಿ. ಇಲ್ಲಪ್ಪ, ನಮ್ಗೆ ಮೂರ್ ಕೂಡಿ ತಗೋತೀವಿ ನಾವು, ಸ್ಪೆಷಲ್ ಆಫರ್ ಕೊಡ್ರಿ ಅಂದ್ರೆ 850 ರೂಪಾಯಿದಾಗ ಮೂರು ಬ್ಲಾಂಕೆಟ್ ನಿಮ್ಗೆ ಸಿಗ್ತಾವ. ಸಿಕ್ಕಾಪಟ್ಟೆ ಇಲ್ಲಿ ನೋಡ್ಬೋದು, ಕಲರ್ ಅಂಕು ಸಿಕ್ಕಾಪಟ್ಟೆ ಇದಾವಂತ ತೋರಿಸ್ತಾ ಇದೀನಿ ನಿಮಗೆ. ಜೊತೆಗೆ ಚಲೋಪಕ್ಕೆ ಹೆಚ್ಚಿನ ಐಟಮ್ ಬೇಕಪ್ಪ ಅಂದ್ರೆ ನಿಮಗೆ ಬ್ಲಾಂಕೆಟ್ ಅದನ್ನು ಕೂಡ ತೋರಿಸ್ತೀನಿ. 1619 ಐತಿ. ಡಿಸ್ಕೌಂಟ್ ಹೋಗಿ 1199 ರೂಪಾಯಿದಾಗ ನಿಮ್ಗೆ ಸಿಗ್ತದೆ. ಇಲ್ಲಿ ಕೂಡ ನೋಡ್ಬೋದು. ವಿಶೇಷವಾಗಿ ಬ್ಲಾಂಕೆಟ್ ಇದು ದೊಡ್ಡ ಸೈಜಿನ ಬ್ಲಾಂಕೆಟ್ ನೋಡ್ಬೋದು. ಇಲ್ಲಿ ಎಲ್ಲ ಸೂಪರ್ ಆಗಿದೆ. ಬಂದು ನೀವು ಬ್ಲಾಂಕೆಟ್ ಅನ್ನ ಖರೀದಿ ಮಾಡ್ರಿ. ಇನ್ನಷ್ಟು ಬ್ಲಾಂಕೆಟ್ಗಳು ಇದಾವ, ನೋಡೋಣ ಬರ್ರಿ. ಸ್ವಸ್ತ್ನಾಗ ಮಸ್ತ್ ಬ್ಲಾಂಕೆಟ್ 90 ರೂಪಾಯಿ ಒಂದ್ ಸಿಗ್ತಾವ ನೋಡ್ರಿ ಇಲ್ಲಿ. 1050 ರೂಪಾಯಿ ಚಲೋ ಪಕ್ಕಿ ಬ್ಲಾಂಕೆಟ್. ಸಿಕ್ಕಾಪಟ್ಟೆ ಡಿಸೈನ್ ಇದಾವ ಇಲ್ಲಿ, ಅವು ಕೂಡ ನೋಡ್ಬೋದು. ಆಮೇಲೆ ರೈಮಂಡ್ ಕಂಪ್ನಿ ಬ್ಲಾಂಕೆಟ್ ಕೂಡ ಇಲ್ಲಿ ಸಿಗ್ತದೆ. ಇಲ್ಲಿ ನೋಡ್ಬೋದು ನೀವು, ಡಬಲ್ ಬ್ಲಾಂಕೆಟ್ MRP ಐತಿ 699 ರೂಪಾಯಿ, ರೇಟ್ ಐತಿ 499 ರೂಪಾಯಿದಾಗ ಡಬಲ್ ಬ್ಲಾಂಕೆಟ್. ಇಲ್ಲಿ ನಿಮಗೆ ತೋರಿಸ್ತಾ ಇದೀನಿ. ಡಬಲ್ ಸೈಜಿನ ಬ್ಲಾಂಕೆಟ್ಗಳು ಸಿಕ್ಕಾಪಟ್ಟೆ ಡಿಸೈನ್ಗಳು ಇದಾವೆ ಇಲ್ಲಿ. ಈ ಡಬಲ್ ಬ್ಲಾಂಕೆಟ್ ಒಳಗ ನೀವು ಮೂರ್ ತಗೊಂಡ್ರೆ 1000 ರೂಪಾಯಿದಾಗ ಮೂರ್ ಸಿಗ್ತಾವ ನಿಮಗೆ ಇವ. ಸಿಕ್ಕಾಪಟ್ಟೆ ಡಿಸೈನ್ಗಳು ಇದಾವ, 1000 ರೂಪಾಯಿದಾಗ ಮೂರು. ಇನ್ನು ಸ್ವಸ್ತ್ನ್ಯಾಗ ಮಸ್ತ್ ಚಾದರ್ ಅದಾವ ನೋಡ್ರಿ ಇಲ್ಲಿ. MRP 439, ನಿಮಗೆ ಇದು ಸಿಗುತ್ತೆ. ದೊಡ್ಡ ಸೈಜ್ 320 ರೂಪಾಯಿದಾಗ ಸಿಗ್ತದೆ. ಅದಾದ್ಮೇಲೆ ಜಾಡಿಪಟ್ಟಿ ಜಮ್ಖಾನ್ 339 ಐತಿ, ನಿಮಗೆ 249 ರೂಪಾಯಿದಾಗ ಜಮ್ಖಾನ್ ಸಿಗ್ತದ. ಆಮೇಲೆ ಮ್ಯಾಟ್ ರೀ, ಚಲೋಪಕ್ಕಿ ಮ್ಯಾಟ್ MRP ಐತಿ 249 ರೂಪಾಯಿ, ನಿಮಗೆ 185 ರೂಪಾಯಿದಾಗ ಮ್ಯಾಟ್ ಸಿಗ್ತದೆ. ಫಸ್ಟ್ ಕ್ಲಾಸ್ ಇದಾವ, ಡಿಸೈನ್ಗಳು ಸಿಕ್ಕಾಪಟ್ಟೆ ಇದಾವ. ಸ್ಪೆಷಲ್ ಕ್ವಾಲಿಟಿಯ ಬ್ಲಾಂಕೆಟ್ ಅನ್ನ ಇಲ್ಲಿ ನೋಡ್ಬೋದು. MRP ಐತಿ 949 ರೂಪಾಯಿ, ನಿಮಗೆ ಕೇವಲ 699 ರೂಪಾಯಿದಾಗ super class
high class blanket ಸಿಗ್ತದ.
ಸಿಕ್ಕಾಪಟ್ಟೆ ಡಿಸೈನ್ ಇದಾವ. ಇವಷ್ಟೇ ಅಲ್ಲದೆ ಸೋಫಾ ಕವರ್ ಕೂಡ ಇಲ್ಲಿ ಸಿಗ್ತದ. ಇಲ್ಲಿ ನೋಡ್ಬೋದು, MRP ಐತಿ 679 ರೂಪಾಯಿ, ನಿಮಗೆ ಸಿಗ್ತದ 499 ರೂಪಾಯಿ. Special quality, high quality sofa cover. ಅದಷ್ಟೇ ಅಲ್ಲದೆ ಚಾಪಿ ಕೂಡ ಇಲ್ಲಿ ಸಿಗ್ತದೆ. MRP ಐತಿ 329 ರೂಪಾಯಿ, ಸೂಪರ್ ಕ್ವಾಲಿಟಿ ಇದು. 239 ರೂಪಾಯಿದಾಗ ನಿಮ್ಗೆ ಚಾಪಿ ಸಿಗ್ತದ. ನಿಮಗೆ ಬಿಸಿ ತೋರಿಸ್ತಾ ಇದ್ ನೋಡಿ ಇಲ್ಲಿ.
ಪ್ಯೂರ್ ಲೈಲಾನ್ ಚಾಪಿ ಇದಾಗಿದೆ. ಸಿಕ್ಕಾಪಟ್ಟೆ ಡಿಸೈನ್ ಮತ್ತು ಕಲರ್ ಕೂಡ ಸಿಗ್ತಾ ಇದಾವೆ. ಇಲ್ಲಿ ನೋಡ್ಬೋದು, ಡಬಲ್ ಜಮ್ಕಾನ್ MRP 309 ರೂಪಾಯಿ ಐತಿ, ನಿಮಗೆ 225 ರೂಪಾಯಿ ಸಿಗ್ತೈತಿ. ಇಲ್ಲಿ ಅದನ್ನು ಕೂಡ ಬಿಚ್ಚಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡ್ರಿ ಇಲ್ಲಿ ಜಮ್ಕಾನ ಬಿಗ್ ಸೈಜ್, ದೊಡ್ಡ ಸೈಜಿನ ಜಮ್ಕಾನ್ ಸಿಗ್ತದೆ. ಅದಷ್ಟೇ ಅಲ್ಲದೆ ಸ್ವಸ್ತ್ಯಾಗ ಮಸ್ತ್ ನಮಗೆ ಚಾದರ್ ಬೇಕಪ್ಪ, MRP ಐತಿ 229 ರೂಪಾಯಿ, ನಿಮಗೆ 170 ರೂಪಾಯಿದಾಗ ಸ್ವಸ್ತ್ಯಾಗ ಮಸ್ತ್ ಇದು ಸಿಗುತ್ತೆ. ಅದಾದ್ಮೇಲೆ ಡಬಲ್ ಚಾದರ್ ಇಲ್ಲಿ ನೋಡ್ಬೋದು, ಡಬಲ್ ಚಾದರ 60-90 ಬಿಗ್ ಸೈಜಿನ ಚಾದರು 439 ರೂಪಾಯಿ MRP ಐತಿ, ನಿಮ್ಗೆ ಸಿಗ್ತದ 320 ರೂಪಾಯಿದಾಗ ಇದು ಸಿಗ್ತದೆ ನಿಮಗೆ. ಅದಷ್ಟೇ ಅಲ್ದ ನಾವೆಲ್ಲಾರ ಊರಿಗೆ ಹೊಂಟ್ರ, ಪ್ರವಾಸಕ್ಕೆ ಹೊಂಟ್ರ ವಜ್ಜೆ ಆಗ್ಬಾರ್ದು ಅಂತೇಳಿ ಟವಲ್ ರೇಟ್ದಾಗ ಟವಲ್ ನೋಡ್ಬೋದು ನೀವು, 150 200 ರೂಪಾಯಿದಾಗ ಟವಲ್ ಸಿಗ್ತದೆ. ಇದು ನಿಮಗೆ ಸಿಂಗಲ್ ಚಾದರ್ ಎಂಬುದು ನಿಮ್ಗೆ ಲೈಟ್ ವೇಟ್ ಇದೆ. ಅದು ಸಿಕ್ಕಾಪಟ್ಟೆ ನಿಮಗೆ ಚಿಕ್ಕದಾಗಿ ಚೊಕ್ಕದಾಗಿ ಬ್ಯಾಗ್ನಾಗ ಹಿಡಿಸುವಂಥದ್ದು, ವಜ್ಜೆ ಆಗಬಾರ್ದು. MRP ಐತಿ 169 ರೂಪಾಯಿ, ನಿಮಗೆ 125 ರೂಪಾಯಿದಾಗ ಟವಲ್ 150 ರೂಪಾಯಿ ಸಿಗುವ ಹೇಳಿದಾಗ ನಿಮಗೆ 125 ರೂಪಾಯಿದಾಗ ಇದೆ. ದೊಡ್ಡ ಸೈಜ್ ಟ್ರಾವೆಲಿಂಗ್ ಚಾದರ್ ಅಂತ ಹೇಳ್ಬೋದು. ಇದು ಕೂಡ 125 ರೂಪಾಯಿ ಸಿಗ್ತದ. ಸಿಕ್ಕಾಪಟ್ಟೆ ಡಿಸೈನ್ ಅದಾವು, ಕಲರ್ ಅದಾವು. ಚಾಪಿ, ಬ್ಲಾಂಕೆಟು ಮತ್ತೆ ಜಾಡಿ ಪಟ್ಟಿ ಇದನ್ನ ತೋರಿಸಿದಾಯ್ತು. ಜೊತೆಗೆ ದಿಂಬು ಕೂಡ ಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, ಸ್ಪೆಷಲ್ ಆಗಿ ದಿಂಬು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಅತಿ ಕಡಿಮೆ ರೇಟಲ್ಲಿ MRP 139 ಐತಿ, ನಿಮಗೆ 99 ರೂಪಾಯಿದಾಗ ದಿಂಬು ಸಿಗ್ತದ. ಕಲರ್ ಕೂಡ ಸಿಕ್ಕಾಪಟ್ಟೆ ಇದಾವ. ಅದಾದ್ಮೇಲೆ ಕರ್ಟನ್ ಕೂಡ ಇಲ್ಲಿ ಸಿಗ್ತಾವ, ಬಾಗಲ್ದು ಸಿಗ್ತಾವ, ಕಿಟಕಿದು ಸಿಗ್ತಾವ. ಇಲ್ಲಿ ನೋಡ್ಬೋದು, ಚಂದ ಚಂದ ಡಿಸೈನ್ಗಳಿದಾವ. ಇದು ವಿಂಡೋದ್ದು MRP rate ಐತಿ 239, ಇದು 175 ರೂಪಾಯಿದಾಗ ನಿಮಗೆ ಸಿಗ್ತದ. ಅದಾದ್ಮೇಲೆ ಚಲೋ ಪಕ್ಕಿ ಬ್ಲಾಂಕೆಟ್, ಅರ್ಬಿ ಬ್ಲಾಂಕೆಟ್ ಬೇಕಪ್ಪ ನಮಗ ಅಂತ ಹೇಳಿದಾಗ 2969 ರೂಪಾಯಿ ನಿಮಗೆ MRP ಐತಿ. ಇದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದು ಸ್ಪೆಷಲ್ ರೇಟ್ ಬಂದು 2199 ರೂಪಾಯಿದಾಗ. ಇದೊಂದು ನಿಮಗೆ ಬಿಸಿ ತೋರಿಸ್ತಾ ಇದ್ದೀನಿ. ಸ್ಪೆಷಲ್ ಕ್ವಾಲಿಟಿ ಬ್ಲಾಂಕೆಟ್ ಇದೆ. ನಿಮ್ಗೆ ಧಾರಾವಾಹಿ ಒಳಗದು ಶೂಟಿಂಗ್ದಾಗ ತೋರಿಸುವಂತದ್ದು ಬ್ಲಾಂಕೆಟ್ ಐತಿದ. ಇವ ಶೂಟಿಂಗ್ದಾಗ ಯೂಸ್ ಮಾಡ್ತಾರೆ. ಜೊತೆಗೆ ಪಿಲ್ಲು ಕವರ್ ಇದಾವ, ಇವನ್ನ ಎರಡು ಯೂಸ್ ಮಾಡ್ಬೋದು, ಜೊತೆಗೆ ಇವು ಯೂಸ್ ಮಾಡ್ಬೋದು. ಎರಡು ಕೂಡ ಇದ್ರ ಜೊತೆಗೇನೆ ಕೊಡ್ತಾರೆ. ಇಲ್ಲಿ ನೋಡ್ಬೋದು ನೀವು, ಸ್ವಸ್ತ್ಯಾಗ ಮಸ್ತ್ ಬಾಗಲ್ ಪಡ್ದ ಅದನ್ನು ಕೂಡ ಪೀಸ್ ತೋರಿಸ್ತಾ ಇದೀನಿ ನಿಮಗೆ. MRP ಐತಿ 289 ರೂಪಾಯಿ, ನಿಮ್ಗೆ ರೀಸನೇಬಲ್ ರೇಟ್ 210 ರೂಪಾಯಿದಾಗ ಬಾಗಲ್ದು ಪರ್ದೆ ಸಿಗ್ತದ. ಅದಾದ್ಮೇಲೆ ನಿಮಗೆ ಅಂಗಳದಾಗ ಹಾಸಾಕ ಇದು ಸ್ಪೆಷಲ್ ಮ್ಯಾಟ್ ಅಂತಾನೆ ಹೇಳ್ಬೋದು. ಡಿಸ್ಕೌಂಟ್ ರೇಟ್ನಾಗ ಇದ ನಿಮ್ಗೆ ಸಿಗ್ತದ. ಇಲ್ಲಿ ತೋರಿಸ್ತಾ ಇದೀನಿ ನಿಮಗೆ. MRP ಐತಿ 539, ನಿಮಗೆ ಸ್ವಸ್ತ್ಯಾಗ ಮಸ್ತ 399 ರೂಪಾಯಿದಾಗ ಇದು ಅಂಗಳದಾಗ ಹಾಸುವಂತದ್ದು, ಗೆಸ್ಟ್ಗಳು ಕುಂಡ್ರೋಲಿ ಹಾಸುವಂತದ್ದು ಇದು ಮ್ಯಾಟ್ ಸಿಗ್ತದ. ಇನ್ನ ಸ್ಪೆಷಲ್ ಬ್ಲಾಂಕೆಟ್ ಸ್ಪೆಷಲ್ ರೇಟ್ ಅಲ್ಲಿ MRP ಐತಿ 279, ನಿಮ್ಗೆ ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ 199 ರೂಪಾಯಿದಾಗ. ಅದನ್ನು ಕೂಡ ಬಿಚ್ಚಿ ನಿಮಗೆ ತೋರಿಸ್ತೀನಿ.
ನೋಡ್ರಿ, 199 ರೂಪಾಯಿದಾಗ ಮಸ್ತ್ ಒಂದು ಬ್ಲಾಂಕೆಟ್ ಸಿಗ್ತದೆ. ಜೊತೆಗೆ ಚಾಪಿ ಡಬಲ್ ಸೈಜ್ MRP ಇದೆ 809 ರೂಪಾಯಿ, ರೇಟ್ ಐತಿ 649 ರೂಪಾಯಿ. ಪ್ಯೂರ್ ಲೈಲನ್ ಒಳಗ ನೋಡ್ರಿ ಇಲ್ಲಿ ಡಬಲ್ ಸೈಜ್ ಚಾಪಿ ಲೈಲನ್ ಒಳಗ ನಿಮಗೆ ಕೇವಲ 649 ರೂಪಾಯಿದಾಗ ಈ ಚಾಪಿ ಸಿಗ್ತದೆ. ಡಬಲ್ ಸೈಜಿನ ಚಾದರ್ ಬೆಲೆ MRP ಬೆಲೆ 679 ರೂಪಾಯಿ ಐತ್ರಿ. ಇದು ನಿಮ್ಗೆ ಡಿಸ್ಕೌಂಟ್ ರೇಟ್ದಾಗ 499 ರೂಪಾಯಿದಾಗ ಐತಿ. ಅದನ್ನು ಕೂಡ ನಿಮ್ಗೆ ಬಿಚ್ಚಿ ತೋರಿಸ್ತಾ ನಿಮ್ಗೆ. ನೋಡ್ರಿ ಇಲ್ಲಿ ಡಬಲ್ ಸೈಜಿನ ಚಾದರ್ 499 ರೂಪಾಯಿ ಓನ್ಲಿ. ಸಿಕ್ಕಾಪಟ್ಟೆ ಡಿಸೈನ್ ಕಲರ್ ಇದಾವ. ಅದಾದ್ಮೇಲೆ ಸಿಂಗಲ್ ಬ್ಲಾಂಕೆಟ್ ನೋಡ್ರಿ ಇಲ್ಲಿ ನಿಮ್ಗೆ ಇದು ಮಾಡಿ ತೋರಿಸ್ತೀನಿ. ಇಷ್ಟ ಸೈಜ್ ಐತಿ, ಹೊತ್ಕೊಂಡ್ರೆ ಒಟ್ಟ ತಂಡಿ ಹತ್ತಂಗಿಲ್ಲ. ಸಿಕ್ಕಾಪಟ್ಟೆ ಡಿಸೈನ್ ಇದಾವ. ಇದ್ರ ರೇಟ್ ಸಿಂಗಲ್ ಬ್ಲಾಂಕೆಟ್ ಬೆಲೆ 339 ರೂಪಾಯಿ ಐತಿ. ನಿಮಗೆ ಡಿಸ್ಕೌಂಟ್ ರೇಟಲ್ಲಿ ಕೊಡ್ತಾ ಇದ್ದಾರೆ 249 ರೂಪಾಯಿ. ಇಲ್ಲಿ ನೋಡ್ರಿ ಸಿಕ್ಕಾಪಟ್ಟೆ ಡಿಸೈನ್ ಇದಾವ ನೋಡ್ರಿ. ಇವಷ್ಟ ಅಲ್ದ ಗೋಡೌನ್ದಾಗ 1000 ಗಂಟ್ಲೆ ಡಿಸೈನ್ಗಳಿದಾವ. ಬರ್ರಿ ತಗೋರಿ ಅಂತ ಹೇಳ್ತಾ ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.